ಸರ್ ನಾವು ಸಿನಿಮಾ ನೋಡೋದು ಅಂದ್ರೆ ತಪ್ಪಾಗ್ಬಿಡುತ್ತೆ ಶಿವ ತಾಂಡವನೇ ನೋಡ್ಕೊಂಡ್ಬಂದ ಒಳಗಡೆ ಏನ್ ಯಪ್ಪ ಸಿನಿಮಾದೊಳಗೆ ಸಿನಿಮಾ ಮಾಡಿದಾರೆ ಇಂತ ಒಂದು ಫಿಲಾಸಫಿಕಲ್ ವಿಷಯನ ಇಷ್ಟು ಎಂಟರ್ಟೈನಿಂಗ್ ಆಗಿ ಹೇಳಕ್ ಸಾಧ್ಯನೇ ಇಲ್ಲ ಸೈಕ್ ಆಗಿದೆ ಮೂವಿ ಪ್ರತಿ ಒಂದೊಂದು ಸೀನು ಗೂಸ್ಪಂ ಸಿಗ್ಲು ಹಾಗೆ ಬರ್ತಾ ಇದೆ ಶಿವಣ್ಣ ಮತ್ತೆ ಶಿವಪ್ಪ ಎರಡು ಅವತಾರ ನೋಡ್ಬೇಕು ಅಂದ್ರೆ ಈ ಸಿನಿಮಾ ನೋಡಬೇಕು ಸ್ಪೆಷಲಿ ಶಿವಣ್ಣ ಫ್ಯಾನ್ಸ್ ಗೆ ಇದು ಶಿವ ತಾಂಡವ ಅಂತಾನೆ ಹೇಳ್ಬೋದು ಉಪೇಂದ್ರ ಸರ್ ಅಂದ್ರು ಅವ್ರದ್ದು ಹೇಳಂಗೇ ಇಲ್ಲ ಅವ್ರ ಆಕ್ಟಿಂಗ್ ಬಗ್ಗೆ ಬರೀ ಮೂರು ಜನ ಏರೋ ಸೇರದಕ್ಕೆ ಈ ತರ ಬ್ಲಾಸ್ಟ್ ಮಾಡೋರು ನಮ್ಮ ಕನ್ನಡ ಇಂಡಸ್ಟ್ರಿ ಮೂರು ಜನರ ಕ್ಯಾರೆಕ್ಟರ್ ಜೊತೆ ನಾವು ಇದೀವಿ ಅನ್ಸಿಬಿಡುತ್ತೆ ನಾವ್ ಸತ್ತ ನಂತರ ಏನಾಗುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ರೆ ಅವರಿಗೆ ಈ ಸಿನಿಮಾ ಒಂದು ಆನ್ಸರ್ ಅಂತಾನೆ ಹೇಳ್ಬೋದು ಮೈ ರೋಮಾಂಚನ ಆಗುತ್ತೆ ನಮ್ಮನ್ನ ನಾವು ಪರೀಕ್ಷೆ ಮಾಡ್ದಂಗಿದೆ ಈಚ್ ಅಂಡ್ ಎವ್ರಿ ಸೀನ್ ಬೀಚ್ ಮಾತ್ರ ಬೇರೆ ಲೆವೆಲ್ ತಗೊಂಡೋಗಿದ್ದಾರೆ ನೋಡ್ತಾ ಇದ್ರೆ ಕಣ್ಮುಂದೆ ಇನ್ನು ನೋಡಬೇಕು ಅಂತ ಕೊನೆ ಇಪ್ಪತ್ತು ನಿಮಿಷ ನೀವು ಶಿವನ್ ಭಕ್ತರಾಗಿದ್ರೆ ಚೊಕ್ಲಿ ಬಿಟ್ಟು ನೋಡ್ತೀರಿ ಹಂಗಿದೆ ನಮ್ಮ ಕನ್ನಡದ ಹೆಮ್ಮೆಯ ಬಹಳ ಇಷ್ಟ ಸರ್ ನಾವು ತಪ್ಪ ತಪ್ಪಾಗ್ಬಿಡುತ್ತೆ ಶಿವ ತಾಂಡವನೇ ನೋಡ್ಕೊಂಡ್ಬಂದ ಒಳಗಡೆ ಏನ್ ಸರ್ ಅಪ್ಪ ಸಿನಿಮಾದೊಳಗೆ ಸಿನಿಮಾ ಮಾಡಿದಾರೆ ಇಂಥ ಒಂದು ಫಿಲಾಸಫಿಕಲ್ ವಿಷಯನ ಇಷ್ಟು ಎಂಟರ್ಟೈನಿಂಗ್ ಆಗಿ ಹೇಳಕ್ ಸಾಧ್ಯನೇ ಇಲ್ಲ ಸೈಕ್ ಆಗಿದೆ ಮೂವಿ ಮಾತ್ರ ಪ್ರತಿ ಒಂದೊಂದು ಸೀನು ಗೂತ್ ಬಂಪ್ ಹಾಗೆ ಬರ್ತಾ ಇದೆ ಶಿವಣ್ಣ ಮತ್ತೆ ಶಿವಪ್ಪ ಎರಡ ನೋಡಬೇಕು ಅಂದ್ರೆ ಈ ಸಿನಿಮಾ ನೋಡ್ಬೇಕು ಅಂತಾನೆ ಹೇಳ್ಬೋದು ಉಪೇಂದ್ರ ಹೇಳಂಗೆ ಇಲ್ಲ ಆಕ್ಟಿಂಗ್ ಬಗ್ಗೆ ಬರೀ ಮೂರ್ ಜನ ಏರೋ ಸೇರದ ಈ ತರ ಬ್ಲಾಸ್ಟ್ ಮಾಡೋರು ನಮ್ ಕನ್ನಡ ಇಂಡಸ್ಟ್ರಿನ ಮೂರು ಜನರು ಕ್ಯಾರೆಕ್ಟರ್ ನಾವು ಇದೀಗ ಅನ್ಸ್ಬಿಡುತ್ತೆ ಕೊಡುತ್ತೆ ನಾವು ಸತ್ತ ನಂತರ ಏನ್ ಆಗುತ್ತೆ ಅನ್ನೋದೊಂದು ಕ್ಯೂರಿಯಾಸಿಟಿ ಇದ್ರೆ ಅವರಿಗೆ ಈ ಸಿನಿಮಾ ಒಂದು ಆನ್ಸರ್ ಅಂತಾನೆ ಹೇಳ್ಬೋದು ರೋಮಾಂಚನ ಆಗುತ್ತೆ ನಮ್ಮನ್ನ ನಾವು ಪರೀಕ್ಷೆ ಮಾಡಿದೆ ಈಚ್ ಅಂಡ್ ಎವ್ರಿ ಸೀನ್ ಬೀಚೆ ಮಾತ್ರ ಬೇರೆ ಲೆವೆಲ್ ತೊಗೊಂಡು ನೋಡ್ತಾ ಇದ್ರೆ ಮುಂದೆ ಇನ್ನು ನೋಡ್ಬೇಕು ಅಂತ ಕೊನೆ ಇಪ್ಪತ್ತು ನಿಮಿಷ ನೀವು ಶಿವನ್ ಭಕ್ತರಾಗಿದ್ರೆ ಚೊಪ್ಲಿ ಬಿಟ್ಟು ನೋಡ್ತೀರಿ ಹಂಗಿದೆ ಸಿನಿಮಾ ನಮ್ಮ ಕನ್ನಡದ ಹೆಮ್ಮೆಯ ಸಿನ್ಮಾ ಬಹಳ ಇಷ್ಟ ಆಯ್ತು